ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿ ತನಕ ಹೋರಾಟ? ಗೆಲ್ಲು ತನಕ. ಅನ್ಯಾಯ ಅನ್ಯಾಯ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಹಾಕ್ರಿ ನೀವು ಹಾಕ್ರಿ ಇಲ್ಲ.
ಮಾಡತ್ತೇವಿ. ತೂ ನಾಚಿಕೆ ಬರ್ಬೇಕು ಬಿಜೆಪಿ ಅವ್ರಿಗೆ. ನಿಮ್ಗೆ ರಾಜ್ಯಪಾಲ ಅವ್ರೆ, ತೂ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದೇನ್ರಿ ನಿಮ್ಗೆ? ಬಿಜೆಪಿ ಅವ್ರ ಕೈಗೊಂಬೆ ಆಗಿದ್ದೀರಾ. ತೂ ನಿಮ್ಮ ಜನಮಕ್ಕೆ ಬೆಂಕಿ ಹಾಕ ಅತ್ತಿದೇನ್ರಿ ರಾಜ್ಯಪಾಲ ಅವ್ರೆ? ಎಚ್ಚರ. ಬರು 7 ದಿವಸ ಒಳಗೆ ಸರಿಯಾಗಿ ನ್ಯಾಯ ಕೊಡ್ಲಿಲ್ಲ ಅಂದ್ರ ರಾಜ್ಯಪಾಲ ಅವರೇ, ನಿಮ್ಮ ದಿಲ್ಲಿ ಒಳಗೆ ನಿಮ್ಮ ಮನೆಗೆ ಬಂದು ಮುತ್ತಿಗೆ ಹಾಕ್ತೀನಿ ನಾ. ಇದು ದಿಲ್ಲಿ ಚಲೋ ಕಾರ್ಯಕ್ರಮ. ಖಂಡಿತವಾಗಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ತಾರೆ. 5 ವರ್ಷ, 5 ವರ್ಷ 5 ವರ್ಷ ಏ ಬಿಜೆಪಿ ನಾಯಕರೇ, ಯಡಿಯೂರಪ್ಪ ನಿನಗೆ ನಾಚಿಕೆ ಐತೇನೋ? ನೀನು ಪೋಸ್ಕೋ ಕೇಸ್ ಇಟ್ಕೊಂಡು ಜೈಲ್ನಲ್ಲಿ ಹೋಗಿ ಬಂದು ಅಲ್ಲ ಗಸಮಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು. ನಿನಗೆ ನಾಚಿಕೆ ಮಾನ ಮರ್ಯಾದೆ ಇದೆ? ಬೇಕಾ ಬೇಕು? ಎದಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ಅವರೇ, ನಿಮಗೆ ನಾಚಿಕೆ ಮರ್ಯಾದೆ ಇದೆ ಅಲ್ರಿ? ರಾಜ್ಯಪಾಲ ಅವರೇ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆ? ಅವನು ಒಬ್ಬ ಕಳ್ಳ, ಯಾವ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅವನ ಮೇಲೆ ಇವತ್ತು ಸುಪ್ರೀಂ ಕೋರ್ಟು 25 ಲಕ್ಷ ದಂಡ ಕಟ್ಟಿದೆ. ಅಂಥವನ ಮೇಲೆ ನಿಮಗೆ ನಂಬಿಕೆ ಇದೆ? ಒಂದು ಕಪ್ಪು ಚಕ್ಕೆ ಇಲ್ದ ಇಡೀ ರಾಜ್ಯನ ನಡೆಸ್ತಾ ಇದ್ದಾರೆ. ಇಡೀ ರಾಜ್ಯ ರಾಷ್ಟ್ರದಲ್ಲಿ ಅವ್ರಿಗೆ ಫಾಲೋವರ್ಸ್ ಇದ್ದಾರೆ ಸಿದ್ದರಾಮಯ್ಯ ಸಾಹೇಬ್ರಿಗೆ. ಅವ್ರ ಮೇಲೆ ನಿಮಗೆ ನಂಬಿಕೆ ಇಲ್ಲ. ಯಾರ ಕೈಗೊಂಬೆ ಆಗಿದ್ದೀರಿ ರಾಜ್ಯಪಾಲ್ ಅವರೇ? BJP ಅವರ ಕೈಗೊಂಬೆ ಆಗಿ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ತನಿಖೆ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಮೊದಲನೇ ಮಾತು ಹೇಳ್ತೀನಿ, ನಿಮಗೆ ಇಳಿಸ್ರಿ ಅಂತ ಹೋರಾಟ ಮಾಡ್ತೀನಿ ನಾನು ಅಂತ ನಾ ಹೇಳಲಿಕ್ಕೆ ಬಯಸ್ತೀನಿ. ಒಂದು ಅಹಂದ ನಾಯಕ ಅವರು. 5 ವರ್ಷ, 5 ವರ್ಷ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ. ನೀವೆಲ್ಲರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇಳಿಸ್ತಾನಂದ್ರೆ ನೀವು ಕನಸನ್ನ ಕಾಣ್ತಾ ಇದ್ದೀರಾ. ಕೋರ್ಟ್ ಪ್ರೂವ್ ಮಾಡಬೇಕು ಸಿದ್ದರಾಮಯ್ಯ ಸಾರು ತಪ್ಪು ಮಾಡಿದಾರಂತೆ. ನಿಮ್ಮ ಕಡೆ ಏನು ಪ್ರೂಫ್ ಇದೆ ರೀ? ಸಿದ್ದರಾಮಯ್ಯ ಸಾಹೇಬರು ಹಗರಣ ಮಾಡಿದಾರಂತೆ, ಏನಾರು ಪ್ರೂಫ್ ಇದೆಯಾ? ನಿಮಗೆ ತಾಕತ್ತಿದ್ರೆ ಚರ್ಚೆಗೆ ತಗೊಂಡ್ ಬನ್ನಿ. ಯಾವರೇ ಮಗ ಬಂದ ಅವನ ಮೇಲೇನ ಸುಳ್ಳು ಆರೋಪಗಳದಾವ. ನಾಚಿಕೆ ಮಾನ ಮರ್ಯಾದೆ ಇದೇನ್ರಿ ನಿಮಗೆ? ಥೂ, ಇದೆ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕನಿ.
ಸಿದ್ದರಾಮಯ್ಯ ಅವರು 5 ವರ್ಷ CM ಆಗಿರ್ತಾರ ಹಂಗೆ?
ಹಾ, ಖಂಡಿತವಾಗಿ 5 ವರ್ಷ ಅವರೇ ಸಿದ್ದರಾಮಯ್ಯ ಅವರೇ ಇರ್ತಾರೆ CM. ಯಾರಿಂದ ತೆಗಿಲಿಕ್ಕೆ ಆಗು ಮಾತಲ್ಲ, ತೆಗಿಯಂಗೇನೋ ಇಲ್ಲ.
ತಮ್ಮ ಹೆಸರು?
Ayesha Sandi, KPCC member.